ಏನು ಜೊತೆ ಅದು? ಅಣಬಿನಾ? ತಿಂತೀಯ ನೀನು? ಚೆನ್ನಾಗಿರುತ್ತಲ್ಲ?
ಇದು ಇದಕ್ಕೆ ಚಿಕನ್ ಸಾರು.
Hi all, welcome back to Snehajeevivlogs. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ vlog ನ ಸ್ಟಾರ್ಟ್ ಮಾಡೋಣ. ನಾನು ಇನ್ನು ನಮ್ಮೂರಲ್ಲೇ ಇದ್ದೀನಿ, ನಮ್ಮ ಹಳ್ಳಿನಲ್ಲಿ. ಬನ್ನಿ ಇವತ್ತಿನ vlog ಹೇಗೋಗುತ್ತೆ ನೋಡೋಣ. ನೋಡಿ ಎಷ್ಟೊಂದು ಅಣಬೆ ಸಿಕ್ಕಿದೆ ಅಂತ ಇವತ್ತು ನಮ್ಮ ಮನೆಯಲ್ಲಿ ಅಣಬೆ ಸಾಂಬಾರು. ಅಂದರೆ ಇಲ್ಲಿ ಇವಾಗ ಹೊಲದಲ್ಲಿ ಮಳೆ ಬಿದ್ದಾಗ ಬೀಳುತ್ತಲ್ವ, ಈ ಥರ ಹೊಲದಲ್ಲಿ ಸಿಗೋ ಅಣಬೆ ಇದು. ಟೇಸ್ಟ್ ಮಾತ್ರ ಸಖತ್ತಾಗಿರ್ತೈತೆ, ಒಳ್ಳೆ ಚಿಕನ್ ಸಾಂಬಾರು ಟೇಸ್ಟ್ ಇರುತ್ತೆ ಮಾತ್ರ, ಅಷ್ಟು ಚೆನ್ನಾಗಿರುತ್ತೆ ಸಾಂಬಾರು. ನಮ್ಮಪ್ಪ ಇವತ್ತು ಬೆಳಿಗ್ಗೆನೇ ಹೋಗ್ಬಿಟ್ಟು ಕಿತ್ಕೊಂಡ್ಬಂದೈತೆ. ಇದು ಎಲ್ಲರಿಗೂ ಸಿಗೋದಿಲ್ಲ, ಒಂಥರ ಯಾರಿಗೆ ಒಬ್ಬೊಬ್ರಿಗೆ ಮಾತ್ರ ಕಾಣಿಸುತ್ತಂತ ಈ ಥರದವು. ಈಗ ಮಳೆ ಬಿದ್ದೈತಲ್ಲ, ಒಂದು ಸ್ವಲ್ಪ ಸ್ವಲ್ಪ ಮಳೆ ಬಿದ್ದಿರೋದಕ್ಕೆ ಎಷ್ಟೊಂದು ಅಣಬೆ ಸಿಕ್ಕೈತೆ. ಅದನ್ನೇ ಇವತ್ತು ನಮ್ಮಮ್ಮ ಸಾಂಬಾರು ಮಾಡ್ತಾ ಐತೆ, ಅಣಬೆ ಸಾಂಬಾರು. ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಬನ್ನಿ ಇವತ್ತು ನೀವು ಆ ರೆಸಿಪಿನ ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಏನು ಜೊತೆ ಅದು? ಅಣಬಿನಾ? ತಿಂತೀಯ ನೀನು? ಚೆನ್ನಾಗಿರುತ್ತಲ್ಲ, ಎಮ್ಮಿ ಆಗಿರುತ್ತೆ ಅಲ್ಲ ಬುಜ್ಜಿ? ಹ್ಞೂ, ತಿನ್ನಬೇಕು. ಹ್ಞೂ ಈಗ ಇದನ್ನು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಪೀಸಾಗಿ ಕಟ್ ಮಾಡ್ಕೊಳ್ತಾ ಐತೆ. ತುಂಬ ಚಿಕ್ಕದಾಗೂ ಪೀಸಾಗಿ ಕಟ್ ಮಾಡ್ಕೋಬಾರ್ದು, ಇದು ಒಂದು ಸ್ವಲ್ಪ ಕದ್ರುಕೊಂಡಂಗೆ ಆಗ್ಬಿಡುತ್ತೆ. ಒಂದು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೋಬೇಕು. ಆವಾಗ ಒಂದು ಸ್ವಲ್ಪ ತಿನ್ನೋಕ್ಕೆ ಬಾಯಿಗೆ ಸಿಗುತ್ತೆ ಅವಾಗಾದರೆ. ಏನಪ್ಪ ಅದು ತಿನ್ನೋದಲ್ಲ ಜೊತು. ನೋಡಿ ಸಾಂಬಾರಿಗೆ ರುಬ್ಬಿಟ್ಕೊಳ್ಳೋಕ್ಕೆ ಈಗ ಆಗಲೇ ಹಾಕಿದೆ. ಕೋ ಇದು ಮಿಕ್ಸರ್ಗೆ ಏನಿಲ್ಲ, ಇದರೊಳಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದೆ, ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕಾಯಿಗೆ ನೋಡಿ ಕಾಯಿ ತುರಿದಿಲ್ಲ, ಈ ಥರ ಹಚ್ಕೊಂಡು ಹಾಕಿದೆ, ಹಂಗೆ ನುಣ್ಣಗಾಗುತ್ತೆ ಅಂತೇಳಿ ಬೆಳ್ಳುಳ್ಳಿ, ಕಾಯಿ ಮತ್ತು ಈರುಳ್ಳಿ ಹಾಕಿದೆ. ಇದಕ್ಕಿನ್ನೂ ಏನೇನಾಗುತ್ತೆ ತೋರಿಸ್ತೀನಿ ರೀ. ನಮ್ಮಮ್ಮ ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ ಇದನ್ನೆಲ್ಲ ಒಂದು ಸ್ವಲ್ಪ ರಫಾಗಿ ರುಬ್ಕೊಂಡು ಅದಕ್ಕಿನ್ನೂ ಒಂದು ಎರಡು ಮೂರು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೆ. ಯಾಕಂದರೆ ಒಂದು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತೇಳಿ ನಮ್ಮಮ್ಮ ಯಾವಾಗಲೂ ಸ್ವಲ್ಪ ಅದೇ ಥರನೇ ಮಾಡ್ಕೊಳ್ಳುತ್ತೆ, ಕಲರು ಮತ್ತು ಚೆನ್ನಾಗಿ ಬರುತ್ತೆ ಸಾಂಬಾರ್ದು ಅಂತೇಳಿ. ನೆಕ್ಸ್ಟು ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಸಾಂಬಾರದ ಪುಡಿ, ಮನೇಲೇ ಮಾಡ್ಕೊಂಡಿರ್ತಾರಲ್ಲ ಸಾಂಬಾರದ ಪುಡಿ ಮತ್ತು ಖಾರದ ಪುಡಿ ಹಾಕ್ಬಿಟ್ಟು ಖಾರ ರುಬ್ಕೊಂಡಿದ್ದೆ. ನೋಡಿ ಖಾರ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು, ಆವಾಗಲೇ ಸಾಂಬಾರಿಗೆ ಟೇಸ್ಟ್ ಚೆನ್ನಾಗಿ ಬರೋದು. ನೋಡಿ ರುಬ್ಕೊಂತು.
ಸೈಡಲ್ಲಿ ಸಾಂಬಾರಿಗೆ ಈರುಳ್ಳಿ ಒಂದೆರಡು ಮೂರು ಈರುಳ್ಳಿ ಮತ್ತು ಒಂದೆರಡು ಟೊಮೆಟೊನೂ ಒಗ್ಗರಣೆಗೆ ಅಂತೇಳಿ ಹಚ್ಕೊಂಡಿತ್ತು. ಒಗ್ಗರಣೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಸಿಡಿಸಿ ಮಾಮೂಲು ಒಗ್ಗರಣೆ ಹಾಕ್ಕೋಬೇಕು. ಫಸ್ಟ್ ಎಣ್ಣೆ ಕಾಯೋಕ್ಕಿಡ್ತು. ನೋಡಿ ಅಣಬೆ ಎಷ್ಟು ಚೆನ್ನಾಗಿ ಫ್ರೆಶ್ ಆಗಿತ್ತು ಅಂದರೆ ಹೊಲದಿಂದ ತಂದಿರ್ತಾರಲ್ವ, ಇದು ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಚಿಕನ್ ಸಾಂಬಾರ್ಗಿಂತ ಸಖತ್ತು ಟೇಸ್ಟ್ ಬರುತ್ತೆ. ಇದರೊಳಗೆ ಬೇರೆ ಬೇರೆ ಇನ್ನೂ ವೆರೈಟಿ ಆಫ್ ಐಟಮ್ಸ್ ಎಲ್ಲ ಮಾಡ್ಬೋದು, ರೆಸಿಪೀಸು ಏನಾದರೂ ಏನು pepper pepper dry, mushroom pepper dry ಮತ್ತು ಮಶ್ರೂಮ್ ಬಿರಿಯಾನಿ ಆ ಥರ ಎಲ್ಲ ಮಾಡ್ಬೋದು. ಬಟ್ ನಮ್ಮ ಮನೇಲಿ ಎಲ್ಲರಿಗೂ ಸಾಂಬಾರು ಬೇಕಾಗುತ್ತೆ, ಅಂದರೆ ಎಲ್ಲರೂ ಚೆನ್ನಾಗಿ ಸಾಂಬಾರಾದರೆ ಮುದ್ದೆ ಜೊತೆಗೆ ಚೆನ್ನಾಗಿ ತಿಂತಾರೆ ಅಂತೇಳ್ಬಿಟ್ಟು ನಮ್ಮಮ್ಮ ಮಶ್ರೂಮ್ ಸಾಂಬಾರೇ ಮಾಡ್ತು. ಅಷ್ಟು ಅಣಬಿನೂ ಹಾಕಿ ಮಶ್ರೂಮ್ ಸಾಂಬಾರು ಮಾಡ್ತು. ರಾತ್ರಿ ಅಷ್ಟೊತ್ತಿಗೆ ಫುಲ್ ಖಾಲಿ, ಅಷ್ಟು ಚೆನ್ನಾಗಿತ್ತು ಸಾಂಬಾರು ಮಾತ್ರ. ನೋಡ್ತಾ ಇದ್ದೀರಲ್ವ, ಒಗ್ಗರಣೆಗೆ ಜಸ್ಟ್ ಕರಿಬೇವಿನ ಸೊಪ್ಪು, ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತು, ಎಣ್ಣೆ ಸಾಸಿವೆ ಸ ಹಾಕ್ಬಿಟ್ಟು ಅರಿಶಿನ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡಿ ಒಂದು ಸ್ವಲ್ಪ ಹೊತ್ತು ಈರುಳ್ಳಿ ಕಂದು ಬಣ್ಣಕ್ಕೆ ಬಂದಮೇಲೆ ಮತ್ತು ಹಚ್ಚಿಟ್ಕೊಂಡಿದ್ದಂಥ ಟೊಮೆಟೊನೂ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೆ. ಇದು ಎಲ್ಲ ಒಂದು ಸ್ವಲ್ಪ ಫ್ರೈ ಆದಮೇಲೆ ನೆಕ್ಸ್ಟು ರುಬ್ಬಿಟ್ಕೊಂಡಿರ್ತೀವಲ್ಲ ಆ ಖಾರನ ಇದಕ್ಕೆ ಹಾಕಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊಳ್ತು ನಮ್ಮಮ್ಮ. ಲಾಸ್ಟಿಗೆ ಹಾಕಬೇಕಿತ್ತು, ಬಟ್ ನಮ್ಮಮ್ಮ ಈಗಲೇ ಫಸ್ಟಿಗೆ ಹಾಕ್ಕೊಳ್ತು. ರುಬ್ಬಿಟ್ಕೊಂಡಿರೋ ಪೇಸ್ಟ್ನ ಎಲ್ಲ ಹಾಕ್ಬಿಟ್ಟು ಸಾಂಬಾರದನ್ನು ಅದಕ್ಕೆ ನೀರು ಎಷ್ಟು ಬೇಕೋ ಅಷ್ಟು ಕಣ್ ಅಡ್ಜಸ್ಟ್ ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಮಂದಕ್ಕೆ ಬೇಕಂದರೆ ಸ್ವಲ್ಪ ನೀರು ಕಡಿಮೆ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ನೀರು ಸ್ವಲ್ಪ ನೀರಾಗಿರಬೇಕು ಸಾಂಬಾರನ್ನು, ಒಂದು ಸ್ವಲ್ಪ ನೀರು ಹೆಚ್ಚಾಗಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಈ ಸಾಂಬಾರು ಒಂದು ಸ್ವಲ್ಪ ಕುದಿ ಬರಬೇಕು, ಸ್ವಲ್ಪ ಚೆನ್ನಾಗಿ ಕುದಿ ಬಂದು ಅದು ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕುದಿಸ್ಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಕುದ್ದ ಮೇಲೆ ಇದನ್ನ ಅಣಬೆ ಇರುತ್ತಲ್ಲ ಅದನ್ನು ಲಾಸ್ಟಲ್ಲಿ ಹಾಕ್ಕೋಬೇಕು. ಯಾಕಂದರೆ ಮುಂಚೆನೇ ಹಾಕ್ಬಿಟ್ರೆ ಅಣಬೆ ಅದೆಲ್ಲ ಸಾಂಬಾರು ಟೇಸ್ಟೇ ಬರೋಲ್ಲ, ಒಂಥರ ಹಸಿ ಹಸಿ ಇರುತ್ತೆ. ಹಾಗಾಗಿ ಫಸ್ಟು ಸಾಂಬಾರನ್ನ ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಲಾಸ್ಟಲ್ಲಿ ಅಣಬೆ ಹಾಕ್ಕೊಂಡು ಅದನ್ನು ಒಂದು ಎರಡು ಮೂರು ಕುದಿ ಚೆನ್ನಾಗಿ ಬರೋವರೆಗೂ ಬೇಯಿಸ್ಕೊಂಡ್ರೆ, ಓಪನ್ನಾಗೇ ಬೇಯಿಸ್ಬೇಕು, ಆವಾಗಲೇ ಟೇಸ್ಟು. ನೀವು ಏನಾದರೂ ವಿಷಲ್ ಕೂಗಿಸ್ತೀವಿ ಅಂತ ಹೋಗ್ಬಿಟ್ರೆ ಅದು ಸಾಂಬಾರು ಟೇಸ್ಟೇ ಹೊರಟೋಗುತ್ತೆ. ಮತ್ತು ಇದು ಏನಪ್ಪ ಮಶ್ರೂಮನ್ನು ಸಹ ಎಲ್ಲ ಜಾಸ್ತಿ ಕದ್ರುಕೊಂಡಂಗೆ ಆಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಅಂದರೆ ವಿಷಲ್ ಕೂಗ್ದಲ್ಲೇ ಹಾಗೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ ಸಾಂಬಾರು ಮಾತ್ರ. ನಾನು ಕೂಡ ಮುದ್ದೆ ಜೊತೆಗೆ ಊಟ ಮಾಡಿದೆ. ಆಹಾ, ಏನು ಸಖತ್ತಾಗಿತ್ತು ಅಂತ ಹೇಳ್ತೀರಾ, ತುಂಬಾ ಚೆನ್ನಾಗಾಗಿತ್ತು ಸಾಂಬಾರು ಮಾತ್ರ. ಯಾಕಂದರೆ ನಾವು ಇನ್ನು ಆ ಥರ ನಾಟಿ ಮಶ್ರೂಮ್ ತಿಂದು ಭಾಳ ವರ್ಷಗಳೇ ಆಗಿತ್ತು ಅಂತಲೇ ಹೇಳ್ಬೋದು. ಬರೀ ಮಾಲ್ಗಳಲ್ಲಿ ಸಿಗೋ ಅಂಥ ಹೈಬ್ರಿಡ್ ಮಶ್ರೂಮೇ ತಿಂತಾಯಿದ್ವಿ. ಬಟ್ ಈ ಥರ ಹಳ್ಳಿನಲ್ಲಿ ಹಿಂಗೆ ಹೊಲದಲ್ಲಿ ಸಿಗೋ ಅಂಥ ನಾಟಿ ಅಣಬೆ ಟೇಸ್ಟ್ ಅಬ್ಬಾ ಆಹಾ, ಅದ್ರ ಟೇಸ್ಟೇ ಟೇಸ್ಟು ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿತ್ತು ಸಾಂಬಾರು. ಊಟ ಎಲ್ಲ ಆಯಿತು. ಊಟ ಆದಮೇಲೆ ಇಲ್ಲಿ ಊರಲ್ಲಿ ಮೋಡ ಮುಚ್ಚಿಬಿಟ್ಟಿತ್ತು. ನಮ್ಮದು ಸೋಲಾರ್ ಸೋಲಾರ್ ಇದೆ, ಬಟ್ ಬಿಸಿಲಿದ್ರೆ ಮಾತ್ರ ಬಿಸಿನೀರು ಬರೋದು. ಹಾಗಾಗಿ ಬಿಸಿನೀರು ಬರ್ತಾ ಇರಲಿಲ್ವ, ಅದಕ್ಕೆ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋಕ್ಕೆ ಅಂತೇಳ್ಬಿಟ್ಟು ಇಲ್ಲಿ ನೀರು ಕಾಯಿಸ್ಕೊಳ್ತಾ ಇದ್ದೀನಿ. ನಮ್ಮ ಅಮ್ಮರ ಮನೇಲಿ ಮುಂಚೆ ಹಂಡೆ ಒಲೆ ಅಂತಾರಲ್ವ, ಹಳ್ಳಿ ಸೈಡ್ ಇರ್ತಿತ್ತಲ್ಲ, ಆ ಥರ ಹಂಡೆ ಒಲೆ ಇತ್ತು. ಬ ಅಂದರೆ ಬಾತ್ರೂಮಲ್ಲೇ ಇರುತ್ತಲ್ಲ ಹಂಡೆ ಒಲೆ, ಆ ಥರ. ಆವಾಗೆಲ್ಲ ಮುಂಚೆ ನಾವು ನೀರು ಕಾಯಿಸ್ಕೊಂಡೇ ಸ್ನಾನ ಮಾಡ್ತಿದ್ದಿದ್ದು ಆವಾಗ. ಬಟ್ ಏನಾಯಿತು, ಸೋಲಾರ್ದು ಹಾಕ್ಸ್ಕೊಂಡ್ಮೇಲೆ ಅದನ್ನು ಯೂಸ್ ಮಾಡೋದು ಕಡಿಮೆ ಆಯ್ತಲ್ವ, ಸೊ ಹಾಗಾಗಿ ಅದು ಎಲ್ಲ ಸೋರ್ತಾ ಇತ್ತು ನೀರೆಲ್ಲ. ಹಾಗಾಗಿ ಇಲ್ಲಿ ಹೊರ್ಗಡೆ ಬೇರೆ ಮಡಿಕೆ ಥರ ಇಟ್ಬಿಟ್ಟು ನೀರು ಕಾಯಿಸ್ಕೊಳ್ತಾ ಇದ್ದೀನಿ. ನೀರು ಇದ್ರೊಳಗೆ ಅಷ್ಟೇ ತುಂಬಾ ಚೆನ್ನಾಗಾಗುತ್ತೆ. ಒಲೆದು ನೀರು ಕಾಯಿಸ್ಕೊಂಡು ಇಟ್ಕೊಂಡ್ರೆ ಕೂದಲು ಜಾಸ್ತಿ ಉದ್ರಲ್ಲ ಅಂತಾರೆ. ಈ ಥರ ಸೋಲಾರ್ದು ಗೀಸರ್ದೆಲ್ಲ ನೀರು ಹಾಕ್ಕೊಂಡು ಹಾಕ್ಕೊಂಡು ತುಂಬಾ ಕೂದಲೆಲ್ಲ ಉದುರೋಗ್ಬಿಟ್ಟಿತ್ತು. ಬಟ್ ಈ ಥರ ಈ ಥರ ಕಾಯಿಸ್ಕೊಂಡು ಹೊಯ್ಕೊಂಡ್ರೆ ಮಾತ್ರ ಒಂಥರ ಜಾಸ್ತಿ ತುಂಬ ಫ್ರೆಶ್ ಅನಿಸ್ಬಿಡುತ್ತೆ. ಮತ್ತು ಸ್ನಾನ ಎಲ್ಲ ಆಯಿತು, ಮತ್ತು ಪೂಜೆನೂ ಆಯಿತು. ಇವತ್ತು ಶುಕ್ರವಾರ ಇದ್ದಿದ್ದರಿಂದ ನಮ್ಮಮ್ಮ ಬೆಳಿಗ್ಗೆನೇ ಪೂಜೆ ಎಲ್ಲ ಮಾಡಿಬಿಟ್ಟಿತ್ತು. ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಊರಲ್ಲಿ ಏನಪ್ಪ ಅಂದರೆ ಎಲ್ಲನೂ ಮನೆ ಮುಂದೆಯೇ ಬರುತ್ತೆ. ಈಗ ಏನು ಹೊರ್ಗಡೆ ಹೋಗಿ ತಗೊಳ್ಬೇಕು ಅಂತ ಅನ್ನೋದೇ ಇರಲ್ಲ. ಇವಾಗ ಆಲ್ಮೋಸ್ಟ್ ಎಲ್ಲನೂ ಮನೆ ಮುಂದೆಯೇ ಬರುತ್ತೆ. ಇಲ್ಲಿ ಪ್ಲಾಸ್ಟಿಕ್ ಚೇರ್ಗಳು ಬಂದಿತ್ತು. ನಮ್ಮಮ್ಮ ನೋಡೋಣ ಹೆಂಗಿದೆ ಕ್ವಾಲಿಟಿ ಅಂತೇಳಿ ಹೋಯ್ತು. ಬಟ್ ಅದು ರೇಟ್ ಸರಿ ಹೋಗಲಿಲ್ಲ. ಅವರು ಕ್ವಾಲಿಟಿ ವೈಸು ಅವ್ರು ಹೇಳೋ ರೇಟಿಗೂ ಅದಕ್ಕೂ ಸರಿ ಹೋಗಲಿಲ್ಲ. ಅದಕ್ಕೆ ನಮ್ಮಮ್ಮ ಸರಿ ಬೇಡ ಅಂತೇಳಿ ಕ್ಯಾನ್ಸಲ್ ಮಾಡಿದ್ರು. ಬಟ್ ತೊಗೊಂಡಿತ್ತು, ಬಟ್ ಆಮೇಲೆ ಕ್ಯಾನ್ಸಲ್ ಮಾಡ್ತು. ಮತ್ತು ಮಧ್ಯಾಹ್ನ ಇಲ್ಲಿ ರೇಷನ್ ತೊಗೋಬೇಕು ಅಂತ ಹೋಗಿದ್ರು. ಇಲ್ಲಿ ಮಂತ್ಲಿ ಗ್ರಾಸರಿ ತೊಗೊಂಡು ಬಂದರೆ ಅದು ಬರೋದೇ ಇವಾಗ ಎಷ್ಟು ದಿನ ಬರುತ್ತೆ ಅಂತಲೇ ಹೇಳೋಕ್ಕಾಗಲ್ಲ.
ಎಷ್ಟಮ್ಮ ಇದು?
ಅಷ್ಟು ನಾವು ತೊಗೊಂಡೋಗೋ ದುಡ್ಡಿಗೆ ಎಷ್ಟು ಬರುತ್ತೆ ಅಂತ ನೋ ನೋಡಿ ಎಷ್ಟು ಕಡಿಮೆ ಗ್ರಾಸರೀಸ್ ತೊಗೊಂಬರ್ಬೇಕು ಇವಾಗ. ಎಲ್ಲ ಅಲ್ಲಿ ತೊಗೊಂಬಂದಿತ್ತು. ಮತ್ತು ಸಾಂಬಾರು ಪುಡಿ ಮಾಡ್ಕೋಬೇಕಿತ್ತು. ನನಗೂ ನಾವು ಕೇರಳಕ್ಕೆ ಹೋದರೆ ನಾನು ಇಲ್ಲಿಂದನೇ ರೆಡಿ ಮಾಡಿಸ್ಕೊಂಡು ಹೋಗ್ತೀನಿ, ಊರಿಂದನೇ ಎಲ್ಲ ರೆಡಿ ಮಾಡಿಸ್ಕೊಂಡು ರೆಡಿ ಸಾಂಬಾರು ಪುಡಿ ತೊಗೊಂಡು ಹೋಗ್ತೀನಿ.
ಮೈದಾ ಹಿಟ್ಟು ಇತ್ತೇನೋ, ಏನಕ್ಕೆ ತಗೊಬರ್ತೀರೋ?
ನಮ್ಮಮ್ಮ ಎಲ್ಲ ಇಲ್ಲಿಂದನೇ ಮಾಡ್ಕೊಳ್ಳುತ್ತೆ. ಅಲ್ಲಿ ನಾನೇನು ಮಾಡ್ಕೊಳ್ಳೋದಿಲ್ಲ. ಇದನ್ನೆಲ್ಲ ಪುಡಿ ಎಲ್ಲ ನಾವಿರೋದೇ ಕಡಿಮೆ ಜನ ಅಲ್ವಾ, ಅದು ಮುಗಿಯೋದೇ ಇಲ್ಲ. ಹಾಗಾಗಿ ಇಲ್ಲೇ ನಮ್ಮಮ್ಮ ರೆಡಿ ಮಾಡ್ಕೊಳ್ಳುತ್ತೆ, ನಾನು ತೊಗೊಂಡು ಹೋಗ್ತೀನಿ. ಅದಕ್ಕೆ ಇನ್ನೇನು ಹೊರಡ್ತೀನಿ ಅಂತೇಳ್ಬಿಟ್ಟು ನಮ್ಮಮ್ಮ ಸಾಂಬಾರು ಪುಡಿ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಗ್ರಾಸರೀಸ್ ಎಲ್ಲ ತೊಗೊಂಬರೋಕೆ ಹೋಗಿದ್ದು. ನೋಡಿ ಇವಾಗ ನ್ಯಾಚುರಲ್ ಶುಗರ್ ಜಾಗರಿ ಪೌಡರ್ ಸಹ ಸಿಗ್ತಾಯಿತ್ತು. ಇವಾಗ ಅದು ಶುಗರ್ ಅಂದರೆ ಶುಗರ್ ಇರೋರು ಸಹ ಅದನ್ನು ಕುಡಿಬೋದಂತೆ, ಆ ಥರ ಆ ಥರ ಬಂದಿತ್ತು ಈ ಜಾಗರಿ ಪೌಡ್ರು. ಅದಕ್ಕೆ ಅದನ್ನು ಒಂದು ಸಲ ಟ್ರೈ ಮಾಡೋಣ ಅಂತ ತೊಗೊಬಂದಿದ್ವಿ. ಈ ಸಾಂಬಾರು ಪುಡಿಗೆ ನಮ್ಮಮ್ಮ ಒಂದು ಆರು ಏಳು ಕೆ ಜಿಯಷ್ಟು ಕೊತ್ತಂಬರಿ ತೊಗೊಬಂದಿತ್ತು. ಅಂದರೆ ಒಂದು ಕೆ ಜಿಗಟ್ಟಲೆ ಸಾಂಬಾರು ಪುಡಿನೇ ಮಾಡಿಬಿಡ್ತಾರೆ ಒಂದೇ ಸಲ. ಯಾರು ಸ್ವಲ್ಪ ಸ್ವಲ್ಪ ಮಾಡೋಕ್ಕೋಗಲ್ಲ ಇಲ್ಲಿ ಹಳ್ಳಿ ಸೈಡು, ಯಾಕಂದರೆ ನಮ್ಮ ಮನೇಲಿ ಕೂಲಿಯವ್ರು ಬರ್ತಿರ್ತಾರೆ, ಅವರಿಗೆಲ್ಲ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಕುತ್ಕೊಂಡ್ರೆ ಅದು ಬೇಗ ಬೇಗ ಖಾಲಿ ಆಗಿಬಿಡುತ್ತೆ. ಹಾಗಾಗಿ ಮಾಡಿದರೆ ಒಂದೇ ಸಲ ಕೆ ಜಿಗಟ್ಟಲೆನೇ ಮಾಡೋದು ನಮ್ಮ ಹಳ್ಳಿ ಕಡೆ. ಒಂದು ಆರೇಳು ಕೆ ಜಿ ತೊಗೊಬಂದಿತ್ತು ಕೊತ್ತಂಬರಿನ. ಅದನ್ನು ಎಲ್ಲ ಕ್ಲೀನ್ ಮಾಡ್ಕೊಳ್ತಾಯಿತ್ತು. ಕಡ್ಡಿ ಕಸ ಏನಾದರೂ ಇರುತ್ತಲ್ವ, ನಂದು ಏನೂ ಇರದೇ ಇರಲಿ ಅಂತೇಳಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಅರಿಶಿನ ಬೋಟು ಅರಿಶಿನ ಬೋಟ್ ಹಾಕ್ತಾರೆ ಅರಿಶಿನ ಪುಡಿ ಎಲ್ಲ, ಅದಕ್ಕೆ ಅರಿಶಿನ ಬೋಟನ್ನು ಎಲ್ಲ ಚಿಕ್ಕ ಚಿಕ್ಕದಾಗಿ ಮಾಡಿ ಕುಟ್ಕೊಳ್ತಾ ಇದ್ದೆ. ಇಲ್ಲಿ ಏನು ಕೆಲಸ ಮಾಡಿದ್ರು ನಮ್ಮ ಜೊತೆ ಜೊತೆ ರೆಡಿಯಾಗಿರ್ತಾನೆ, ನಾನು ಮಾಡ್ತೀನಿ ಅಂತೇಳ್ಬಿಟ್ಟು ಕೂತ್ಕೊಂಡ್ಬಿಡ್ತಾನೆ. ಅದನ್ನೇ ಮಾಡಿ ನೋಡ್ತಾ ಇದ್ದೆ.
ಇಲ್ಲಿ ಫಸ್ಟು ಕೊತ್ತಂಬರಿ ತೊಗೊಬಂದಿತ್ತಲ್ಲ ಒಂದು ಆರೇಳು ಕೆ ಜಿ, ಅಷ್ಟೂ ಹುರ್ಕೊಳ್ತಾ ಇದ್ದೆ. ಗ್ಯಾಸಲ್ಲಿ ಹುರ್ಕೊಳ್ಬೇಕಂದ್ರೆ ತುಂಬ ಹೊತ್ತಾಗುತ್ತೆ ಮತ್ತು ತುಂಬ ಗ್ಯಾಸ್ ಬೇಕಾಗುತ್ತೆ ಅಂತೇಳ್ಬಿಟ್ಟು ಈ ಥರ ಒಲೆ ಹಚ್ಬಿಟ್ಟು, ಹೆಂಗೂ ಒಲೆ ಸೌದೆ ಎಲ್ಲ ಇರುತ್ತಲ್ವ ಹಳ್ಳಿಗಳಲ್ಲಿ, ಅದಕ್ಕೆ ಒಲೆ ಮೇಲೇ ಹುರ್ಕೊಳ್ಳೋಣ ಅಂತೇಳ್ಬಿಟ್ಟು ಈ ಥರ ಹುರ್ಕೊಳ್ತಾ ಇದ್ದೆ. ಫಸ್ಟು ಎಲ್ಲ ಕೊತ್ತಂಬರಿ ಕಾಳನ್ನು ಸ್ವಲ್ಪ ಲೈಟಾಗಿ ಎಲ್ಲ ಹುರ್ಕೋಬೇಕು. ಇದನ್ನೆಲ್ಲ ಹುರ್ಕೊಂಡಾದ್ಮೇಲೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕುತ್ತೆ ಅದನ್ನು ಎಲ್ಲ ಹೇಳ್ತೀನಿ ನೋಡಿ. ಇಲ್ಲಿ ಒಂದು ಎರಡು ಮೂರು ಹಿಡಿಯುವಷ್ಟು ಚಕ್ಕೆ ಹಾಕ್ಕೊಳ್ತಾ ಇದೆ. ಆ ಚಕ್ಕೆನೂ ಒಂದು ಸ್ವಲ್ಪ ಹೊತ್ತು ಹುರ್ಕೊಳ್ತಾ ಇದೆ.
ಸಾಕೆ? ಹ್ಞೂ, ಸಾಲದು. ಇನ್ನೊಂದಿಷ್ಟು ಕೊಡ್ತೀಯ ಚಕ್ಕೆ? ನಾನೇ ತಿರ್ಗಿ ಹಾಕೋ ಹಾಕಲ್ಲ, ಒಂದಿಷ್ಟೆಲ್ಲ ಹಿಂಗೆ ಹೆಚ್ಚಾಗ.
ಮತ್ತು ಚಕ್ಕೆ ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಗಸಗಸೆ ಇತ್ತು ಅಲ್ಲೇ ಪ್ಲೇಟಲ್ಲಿ, ಅದನ್ನು ಒಂದು ಸ್ವಲ್ಪ ಗಸಗಸೆ ಹಾಕ್ತಾಯಿದೆ. ಇನ್ನು ಮತ್ತೆ ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ಇನ್ನೊಂದು ಹಾಕ್ಕೋಬೇಕು, ಅದನ್ನು ಒಂದು ಪಾಕೆಟ್ ಆಮೇಲೆ ಹಾಕ್ಕೊಳುತ್ತೆ ಗಸಗಸೆನ.
ಮೆಣಸಾ? ಹ್ಞೂ.
ಗಸಗಸೆ ಆದಮೇಲೆ ಒಂದು ಸ್ವಲ್ಪ ಚಕ್ ಇದು ಮೆಣಸು ಮೆಣಸನ್ನು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಅದು ಅದನ್ನ ಮತ್ತೆ ಅದನ್ನು ಒಂದು ಸ್ವಲ್ಪ ಹೊತ್ತು ಬಿಸಿ ಮಾಡ್ಕೊಳ್ತಾ ಇದೆ ಎರಡೂ.
ತೆಗಿ.
ಮತ್ತು ಲವಂಗ ಲವಂಗ ಒಂದು ಸ್ವಲ್ಪ ಜಾಸ್ತಿನೇ ಬೇಕಾಗುತ್ತೆ ಅಂತೇಳಿ ಎಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಲವಂಗನ ಸಪ್ರೇಟಾಗಿ ಹುರ್ಕೊಳ್ತಾ ಇದೆ. ಮತ್ತು ಮೆಂತ್ಯ ಅದನ್ನು ಎಷ್ಟು ಬೇಕೋ ಅಷ್ಟು ಒಂದೆರಡು ಮೂರು ಹಿಡಿಯೋಷ್ಟು ಅದನ್ನು ಹಾಕ್ಕೊಂಡ್ಬಿಟ್ಟು ಅದು ಒಂದು ಸ್ವಲ್ಪ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಳ್ತಾ ಇದೆ.
ಮೆಂತ್ಯ ಎಲ್ಲ ಹುರ್ಕೊಂಡ್ಮೇಲೆ ಕಡ್ ಇದು ತೊಗರಿಬೇಳೆ ಬರುತ್ತಲ್ಲ, ಅದನ್ನು ಒಂದು ಸಣ್ಣ ಕಪ್ಪಷ್ಟು ಹಾಕ್ಕೊಳ್ತು ತೊಗರಿಬೇಳೆ.
ತೊಗರಿಬೇಳೆ. ಹ್ಞೂ ಹ್ಞೂ
ಮತ್ತು ಅಕ್ಕಿ ಅಕ್ಕಿನೂ ಅಷ್ಟು ಒಂದು ಸಣ್ಣ ಚಿಕ್ಕ ಕಪ್ಪಷ್ಟು ಅದನ್ನು ಹಾಕ್ಕೊಂಡ್ಬಿಟ್ಟು ಅವೆರಡನ್ನೂ ಸೇರಿಸ್ಬಿಟ್ಟು ಹುರ್ಕೊಳ್ತಾ ಇದೆ. ಮತ್ತು ಅದು ಒಂದು ಸ್ವಲ್ಪ ಬಿಸಿ ಆದಮೇಲೆ ಅದ್ರ ಜೊತೆಗೇ ಎಷ್ಟು ಬೇಕೋ ಅಷ್ಟು ಉದ್ದಿನಬೇಳೆ ಬರುತ್ತಲ್ವ, ಉದ್ದಿನಬೇಳೆನೂ ಹಾಕ್ಕೊಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದೆ. ಉದ್ದಿನಬೇಳೆ ಮತ್ತು ಕಡಲೆಬೇಳೆ, ಕಡಲೆಬೇಳೆ ಒಂದು ಸ್ವಲ್ಪ, ಉದ್ದಿನಬೇಳೆ ಸ್ವಲ್ಪ ಹಾಕ್ಬಿಟ್ಟು ಅವನು ಅದ್ರ ಜೊತೆಗೆ ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದೆ. ಮತ್ತು ಒಂದು ಸ್ವಲ್ಪ ಸೋಂಪು, ಸೋಂಪೇನು ಜಾಸ್ತಿ ಹಾಕ್ಕೊಳ್ತಾ ಇಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ತು, ಸ್ವಲ್ಪ ಸೋಂಪು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ತಾ ಇದೆ.
ಕಡಲೆಬೇಳೆ ಕೊಡ್ತೀನಿ ನಾನು.
ಮತ್ತು ಸಾಸಿವೆ, ಸಾಸಿವೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇತ್ತು, ಒಂದು ಮೂರು ನಾಲ್ಕು ಹಿಡಿಯೋಷ್ಟು ಹಾಕ್ಕೊಳ್ತಾ ಇದೆ ನಮ್ಮಮ್ಮ. ಅದನ್ನು ಹಾಕ್ಕೊಂಡ್ಬಿಟ್ಟು ಅದು ಒಂದು ಸ್ವಲ್ಪ ಚಟಪಟ ಚಟಪಟ ಅನ್ನೋವರೆಗೂ ಅದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಿ ಹುರಿದ್ಬಿಟ್ಟು ಅದನ್ನು ತೆಗೆದಿಟ್ಟು ಸೈಡಿಗೆ.
ಅಷ್ಟೊಂದು ಹಾಕ್ಬೇಕೇನು ಸಾಸಿವೆ? ಹ್ಞೂ, ಎಷ್ಟು ಐತೆ ಸಾಂಬಾರು? ಜೀರಿಗೆ
ಸಾಸಿವೆ ಎಲ್ಲ ಹುರಿದ್ಮೇಲೆ ಜೀರಿಗೆ, ಜೀರಿಗೆನೂ ಒಂದೆರಡು ಮೂರು ಮೂರು ಹಿಡಿಯೋಷ್ಟು ಹಾಕ್ಕೊಂಡು ಅದನ್ನು ಒಂದು ಸ್ವಲ್ಪ ಹೊತ್ತು ಹುರಿತಾ ಇದೆ.
ನೋಡ್ಬೇಕು ಎಷ್ಟು ಕೆ ಜಿ ಬರ್ತದೆ.
ಮತ್ತು ಇಷ್ಟೆಲ್ಲ ಹುರ್ಕೊಂಡಾದ್ಮೇಲೆ ಅರಿಶಿನದ ಕೊಂಬನ್ನ ಕುಟ್ಟಿ ಒಂದು ಸ್ವಲ್ಪ ಪುಡಿ ಮಾಡ್ಕೊಂಡಿತ್ತಲ್ವ, ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ತಾ ಇದೆ. ಇದಿಷ್ಟು ಸಾಂಬಾರದ ಪುಡಿ, ಅಂದರೆ ಹುಳಿ ಸಾಂಬಾರು ಇದಕ್ಕೆ ಹಾಕೋದಕ್ಕೆ ಇದನ್ನು ಬಳಸ್ತೀವಿ. ಮತ್ತು ಹಸಿ ಸಾಂಬಾರು ಅಂತ ಬೇರೆ ಮಾಡುತ್ತೆ ನಮ್ಮಮ್ಮ. ಇದು ಏನಕ್ಕೆ ಅಂದರೆ ಚಿಕನ್ ಸಾಂಬಾರಿಗೆ ಅಂತೇಳಿ ಸಪ್ರೇಟ್ ಹಸಿ ಸಾಂಬಾರು ಅಂತ ಮಾಡ್ಕೊಳ್ಳುತ್ತೆ. ಇದಕ್ಕೆ ಅಕ್ಕಿ ಮತ್ತು ತೊಗರಿಬೇಳೆ ಅದನ್ನು ಮಾತ್ರ ಹಾಕೋಲ್ಲ, ಇನ್ನು ಮಿಕ್ಕಿದ್ದು ಮಸಾಲೆ ಐಟಮ್ಸ್ ಎಲ್ಲನೂ ಹಾಕ್ಬಿಟ್ಟು ಅದನ್ನು ಸಪ್ರೇಟ್ ಹುರಿದ್ಬಿಟ್ಟು ಅದನ್ನು ಸಪ್ರೇಟು ಮಿಷಿನ್ಗೆ ಹಾಕಿಸ್ಕೊಂಬರ್ತಾರೆ. ನೋಡಿ, ಆ ಬಾಕ್ಸಲ್ಲಿ, ಆ ಕಡೆ ಬಾಕ್ಸಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಮಾಮೂಲಿ ಹುಳಿ ಸಾಂಬಾರ್ಗೆ ಹಾಕೋ ಸಾಂಬಾರದ ಪುಡಿ, ಇದು ಈ ಕಡೆ ಚಿಕನ್ ಸಾಂಬಾರ್ಗೆ ಹಾಕೋ ಸಾಂಬಾರದ ಪುಡಿನ ಎರಡೂ ಸಪ್ರೇಟ್ ಸಪ್ರೇಟ್ ಹುರ್ಕೊಂಡ್ಬಿಟ್ಟು ಸಪ್ರೇಟ್ ಆಗಿ ಹಾಕಿಸ್ಕೊಂಡು ಮಿಷನ್ಗೆ ಹಾಕಿಸ್ಕೊಬಂದು ಇಟ್ಕೋತೀವಿ. ಇದಿಷ್ಟು ಎಲ್ಲನೂ ಸಾಂಬಾರಕ್ಕೆ ಏನೇನು ಬೇಕೋ ಎಲ್ಲ ಹುರ್ಕೊಂಡ್ಬಿಟ್ಟು ನಮ್ಮಮ್ಮ ಹೋಗ್ಬಿಟ್ಟು ಮಿಷನ್ಗೆ ಹಾಕಿಸ್ಕೊಂಡು ಬಂತು. ಮಿಷನ್ಗೆ ಹಾಕಿಸ್ಕೊಂಡು ಬಂದಮೇಲಂತೂ ಸಾಂಬಾರದ ಪುಡಿ ಘಮ ಘಮ ಅಂತಿತ್ತು ಕಣ್ರಿ, ಅಷ್ಟು ಚೆನ್ನಾಗಿ ಬಂದಿತ್ತು ಸಾಂಬಾರದ ಪುಡಿ. ನೋಡಿದ್ರಲ್ವಾ ನಮ್ಮ ಹಳ್ಳಿ ಕಡೆ ಯಾವ ರೀತಿ ಕೆ ಜಿಗಟ್ಟಲೆ ಸಾಂಬಾರದ ಪುಡಿ ಮಾಡ್ತಾರೆ. ಮತ್ತು ನಾಟಿ ಸ್ಟೈಲ್ ಮಶ್ರೂಮ್ ಮಶ್ರೂಮ್ ನೋಡಿದ್ರಲ್ವ ಯಾವ ರೀತಿ ಇತ್ತು ಅಂತ.
ಹ್ಞೂ, ಮತ್ತೆ ಇರ್ತವೆ, ಮುಟ್ಬಾರ್ದು.
ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ vlog ಲ್ಲಿ. ಈ vlog ಇಷ್ಟ ಆಗಿದ್ರೆ ಚಿಕ್ಕದಾಗಿ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗೋಣ ನೆಕ್ಸ್ಟ್ vlog ಲ್ಲಿ. Thank you all for watching. Bye bye, take care.